ನೀವು ಮಾತಾಡಿ, ಕನ್ನಡದಲ್ಲಿ ಮಾತಾಡಿ.
ಓಕೆ, ನಿಮ್ಮ ಹಸ್ಬ ಅವರ ಗಂಡ ಇಲ್ವಾ?
ಮಾತಾಡಿ ಅಕ್ಕ. ಅವ್ರು ತೀರೋದ್ರು ಸರ್.
ಅವ್ರು ತೀರೋಗಿದ್ದಾರಾ?
ನೀವು ಮಾತಾಡಿ.
ಹತ್ತು ವರ್ಷ ಆಯ್ತು ಅವ್ರು ತೀರೋದಿ.
ಏನಾಗಿದೆ ಹೇಳಿ.
ನನ್ನ ಮಗನೇ ನನ್ನ ಜೀವನ ಜೀವನ ಮಾಡ್ತೀವಿ. ಹತ್ತು ವರ್ಷ ಹನ್ನೊಂದು ವರ್ಷ ಮಗ ನನ್ನ ಕೈಯಲ್ಲಿ. ನನ್ನ ಕಷ್ಟ ಕೂಲಿ ಕೆಲಸ ಮಾಡಿ ನನ್ನ ಮಗನ ಸಾಯಿಸಿದ್ದೆ. ಇವತ್ತು ನನ್ನ ಮಗ ಇಲ್ಲ ಅಂದ್ರೆ ಏನು?
ಅವ್ರು ಏನಾಗ್ಬೇಕು ಮಗು? ದೊಡ್ಡಪ್ಪನ ಈಗ ಕರ್ಕೊಂಡು ಚಿಕ್ಕಪ್ಪ?
ಇಲ್ಲ, ನಮ್ಮ ಮಗಳು ಚಿಕ್ಕ ಅವರ ನಮ್ಮ ಮೈದ.
ಹಾಂ, ಮೈದ್ನ ಅವರು, ಅವ್ರ ಜೊತೆ ಬಂದಿರೋದು.
ಹ್ಞೂ, ಅವ್ರ ಜೊತೆ ಬಂದಿರೋದು.
ಏನು ಓದ್ತಾ ಇದ್ದ ಮಗ?
ಸಿಟಿ ಮಾರ್ಕೆಟ್ಗೆ ಬಂದಿದ್ದ.
ಓದ್ ಓದ್ತಾ ಇದ್ದ ಮಗ?
ಹಾಂ, ಹೋಗ್ತದೆ, ಓದಿಸ್ತಾ ಇದ್ದೆ.
ಓದಿಸ್ತಾ ಇದ್ರೆ ನೋಡಿ ಬಸ್ಸು ಮಾಡಿರೋದಕ್ಕೆ.
ಹಾಂ, ಐದನೇ ತಾರೀ ಐದನೇ ಗಂಟೆ ಇದು ಐದನೇ ಸ್ಟಾ ಕ್ಲಾಸ್ ಹೋಗ್ತಾ ಇದೆ.
ಈಗ ಯಾಕೋ ಬಿ ಎಮ್ ಟಿ ಸಿ ಬಸ್ನವ್ರದ್ದು ತುಂಬಾ ಇದಾಗ್ತಾ ಇದೆ ಅಲ್ವಾ ಬೆಂಗಳೂರಿನಲ್ಲಿ? ಏನಂತ?
ಅದೆಲ್ಲ ನನ್ಗೆ ಗೊತ್ತಿಲ್ಲ.
ಹಾಂ,
ನಾನು ಕೆಲ್ಸಕ್ಕೆ ಹೋಗೋದು, ನಮ್ಮ ಮಕ್ಕಳು ಸ ಇದು ಮಾಡಬೇಕು, ಅದೇ ಅಷ್ಟೇ. ನನ್ಗೆ ಈ ವಿಚಾರ ಎಲ್ಲ ನನ್ಗೆ ಗೊತ್ತಿಲ್ಲ.
ಓಕೆ. ನಿಮ್ಮ ಹೆಸರಮ್ಮ?
ನಾನು ಅಷ್ಟು ದೂರ ಎಲ್ಲ ಹೋಗಿಲ್ಲ, ಎಲ್ಲ ಅವರೇ ನೋಡೋದು.
ಆಯ್ತು, ನಿಮ್ಮ ಹೆಸರು? ಹೆಸರು ನಿಮ್ಮದು?
ಹ್ಞೂ, ನನ್ನ ಹೆಸರು ಸು.
ನಿಮ್ಮ ಹೆಸರೇನಮ್ಮ? ಇವತ್ತು?
ಸರ್, ಅದೇ ಹೂವು ತರಕ್ಕೆ ಹೋಗಿದ್ರಂತೆ ಮಾರ್ಕೆಟ್ಗೆ. ಹೋಗಿದ್ದಾಗ ಅದು ಬಸ್ ಅವ್ರು ಬಂದು ಗುದ್ದಿದ್ದಾನೆ ಅಂತೆ ಸರ್. ಇವರು ಹಿಂಗೆ ತಿರ್ಗ್ಸಕ್ಕೆ ಹೋಗಿದ್ದಾಗ ಬಸ್ ಅವ್ನು ಬಂದು ಗುದ್ದಿದ್ದಾನಂತೆ ಸರ್. ಬಸ್ಸಲ್ಲಿ ಪ್ರತಿಯೊಬ್ಬರು ರಸ್ತೆದಲ್ಲಿ ಎಲ್ಲರೂ ತಟ್ಟುತ್ತಿದ್ದಾರಂತೆ ಸರ್ ಬಸ್ ಅವ್ರನ್ನ. ಆ ಬಸ್ಸನ್ನು ಸ್ಟಾಪೇ ಮಾಡಿಲ್ಲ, ಮಗು ಮೇಲೆ ಬಸ್ ಹಾಕಿದ್ದಾನೆ ಸರ್.
ಓಕೆ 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 ನೀವು ಅವ್ರ ತಾಯಿ?
ಚಿಕ್ಕಮ್ಮ ಸರ್ ನಾನು.
ಚಿಕ್ ಚಿಕ್ಕಮ್ಮನ ಅಂದರೆ ಅವರಿಗೆ ತಂದೆ ತಾಯಿ
ಹಾಂ, ನಾವೇ ತಂದೆ ಒಂದು ವಯಸ್ಸಿದ್ದಾಗಲೇ ತೀರ್ಕೊಂಡಿದ್ದ ಸರ್. ನಮ್ಮ ನನ್ನ ಯಜಮಾನ್ರು ನಾನು ಎಲ್ಲರೂ ನೋಡಿ ಸಾಕು, ನಾವೇ ಸಾಕ್ತಾ ಇದ್ದೀವಿ ಸಾಕ್ತಾ ಇದ್ದಿದ್ದು ಸರ್.
ನೀವೇ ಸಾಕೊಂಡು ಇರುವಂಥದ್ದು.
ನಾವೇ ಗಾರ್ಡಿಯನು ಸರ್ ಆ ಮಗುಗೆ.
ಎಷ್ಟು ವರ್ಷ ಮಗು?
ಹನ್ನೊಂದು ವರ್ಷ ಸರ್.
ಏನು ಸ್ಕೂಲ್ಗೆ ಹೋಗ್ತಾ ಇದ್ದ?
ಹಾಂ ಸರ್, ಐದನೇ ಕ್ಲಾಸ್ ಓದ್ತಾ ಇದ್ದ ಸರ್.
ಓಕೆ, ಏನಕ್ಕೆ ಮಾರ್ಕೆಟ್ ಬಂದಿದ್ದು?
ಹೂವು ತಗೊಳಕ್ಕೆ ಸರ್, ನಮ್ಮದು ದೇವಸ್ಥಾನ ಇದೆ, ದೇವಸ್ಥಾನಕ್ಕೆ ಅಮ್ಮ ಅವ್ರಿಗೆ ಹೂವು ತಗೊಳಕ್ಕಂತ ಬಂದಿದ್ವಿ ಸರ್.
ಓಕೆ,
ಬಂದಾಗ ಅವನು ಮೇಲೆ ಆಗ್ತಾ ಇದ್ದಂತೆ ಸರ್. ಅಕ್ಕಪಕ್ಕ ಜನ ಎಲ್ಲ ತಟ್ತಾ ಇದ್ದಾರಂತೆ ಸರ್. ಅವ್ರಿಗೆ ಅದು ಗೊತ್ತಿಲ್ಲದ್ರೆ ಬಸ್ ಮೇಲೆ ಹಾಕ್ತಾ ಇದ್ದಾರಂತೆ ಸರ್. ಏನು ಮಾನವೀಯತೆ ಇದೆ ಸರ್ ಹೇಳಿ? ಆ ಮಗು ಮೇಲೆ ಮಗುಗೊಂದು ಬೆಲೆ ಇಲ್ವಾ ಸರ್ ಜೀವಕ್ಕೆ?
ಇತ್ತೀಚೆಗೆ ಯಾಕೋ ಬಿ ಎಮ್ ಟಿ ಈ ಬಸ್ಗಳ ಜಾಸ್ತಿ ಆಗ್ಬಿಟ್ಟಿದೆ.
ಇಲ್ಲ ಸರ್, ನಮ್ ಇಲ್ಲ, ಅದೇ ಹೇಳ್ತಾರೆ ಸರ್, ಏನು ಏರೋಪ್ಲೇನಲ್ಲಿ ಹೋಗೋ ಥರ ಹೋಗ್ತಾರೆ ಸರ್. ಹಿಂಗೆ ಟರ್ನ್ ಮಾಡಿದ್ರಂತೆ ಯಜಮಾನ್ರು, ಇವ್ರು ಬಂದು ಹಂಗೆ ಗುದ್ದಿದ್ದಾರೆ ಸರ್. ಗುದ್ದಿರೋ ಫೋರ್ಸ್ಗೆ ನನ್ನ ಮಗಳು ಬಿದ್ದಿದ್ದಾರೆ, ಯಜಮಾನ್ರಿಗೂ ಕಾಲಿಗೆ ಬಿದ್ದಿದೆ, ನನ್ನ ಮಗಳಿಗೂ ಏಟಾಗಿದೆ, ನನ್ನ ಮಗನಿಗೂ ಬಿದ್ದಿದೆ ಸರ್.
ಓಕೆ, ನಿಮ್ಮ ಹೆಸರಮ್ಮ?
Sudharani sir.
Thank you.
Thank you sir.